ಝೈನಿ ಉಸ್ತಾದ್ ಭಾಷಣ
بسم الله والحمد لله والصلاة والسلام على سيدنا محمد وآله وصحبه أجمعين. ಎಲ್ಲ ಫಿಲ್ಸಫಿಟ್ಟೆ ಸಾದಾತುಗಳೇ, ಉಲಮಾಕ್കളെ, ಉಮರಾಕ್കളെ, നേതാക്കളെ, ಸುದೀರ್ಘಮಾയൊരു ಭಾಷಣ ತೆಗೆದ ಅವಕಾಶ ಅಲ್ಲ. ಸುದೀರ್ಘಮಾയൊരു ಮದನೀಯ ಮಜ್ಲಿಸುಗಳು നടന്നിട്ട് ഇനി ബഹുമാനപ്പെട്ട സയ്യിദ് സ്വാലിഹ് തുറാബ് തങ്ങളെ ഒരു ഉജ്ജ്വലമായ ദുആ മജ്ലിസും ബദരിയത്ത് മജ്ലിസും നടന്നുകൊണ്ട് ನಮ್ಮೆಲ್ಲರ ಪ್ರೀತಿಯ ಮಿತ್ರರಾದ ಅಶ್ರಫ್ ಸಾದಿ ಮಲ್ಲೂರ್ ಅವರು ಸ್ವಂತ ಊರಿನಲ್ಲಿ ಇಂತಹ ಒಂದು ಕಾರ್ಯಕ್ರಮವನ್ನು ಮಾಡುವುದರ ಮೂಲಕ ಮಾದರಿಯಾದಂತಹ ಒಂದು ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟಿದ್ದಾರೆ. ಬಹಳಷ್ಟು ವರ್ಷಗಳ ಹಿಂದೆ ಅವರೊಬ್ಬ ಮುತಅಲ್ಲಿಮಾಗಿದ್ದ ಕಾಲದಲ್ಲಿ ಸಮಾಜ ಸೇವೆಯಲ್ಲಿ, ಧಾರ್ಮಿಕ ಸೇವೆಯಲ್ಲಿ ಬಹಳಷ್ಟು ತುಡಿತಗಳನ್ನು ಹೊಂದಿದ್ದ ಅವರು ತನ್ನ ಊರಿನಲ್ಲಿ ಕಲಿಯುವ ಕಾಲದಲ್ಲಿ ಒಂದು ಸಂಸ್ಥೆಯನ್ನು ಕಟ್ಟಿ ಒಂದು ಶೆಡ್ಡಿನ ಮೂಲಕ ಒಂದು ನಮಾಜ್ ಮಾಡುವ ಒಂದು ಮಸೀದಿಯನ್ನು ನಿರ್ಮಾಣ ಮಾಡಿ ಅನಂತರದ ದಿನಗಳಲ್ಲಿ ಬಹಳಷ್ಟು ಉತ್ತಮವಾದ ಯೋಜನೆಗಳನ್ನು ಹಾಕಿ ಈ ಸಂಸ್ಥೆಯನ್ನು ಬೆಳೆಸಿಕೊಂಡು ಈಗ ಅಸಾಸ್ ಎಜುಕೇಶನಲ್ ಸೆಂಟರ್ ಎನ್ನುವ ಒಂದು ಸಂಸ್ಥೆಯನ್ನು ಕಟ್ಟಿ ಬೆಳೆಸಿಕೊಂಡು ಬಂದಿದ್ದಾರೆ. ಆ ಮೂಲಕ ಈ ಊರಿಗೆ ಧಾರ್ಮಿಕವಾದಂತಹ ಒಂದು ನೇತೃತ್ವವನ್ನು ಕೊಡ್ತಾ ಬಂದಿದ್ದಾರೆ. ಸಣ್ಣ ಪ್ರಾಯದಲ್ಲೇ ಅತ್ಯುತ್ತಮವಾದ ಪ್ರತಿಭೆ ಉಳ್ಳಂತಹ ಒಬ್ಬ ವ್ಯಕ್ತಿಯವರು. ಮುತಾಲಿಮಾಗಿ ಕಲಿಯುವಾಗ ಕೇರಳದ ಮಲಪ್ಪುರಂನಲ್ಲಿ ಅರಬ್ಬಿ ಭಾಷಣ ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನವನ್ನು ಪಡೆಯುವ ಮೂಲಕ ಎಲ್ಲ ಜನರ ಗಮನವನ್ನು ಸೆಳೆದಂತಹ ಒಬ್ಬ ಪ್ರತಿಭಾಶಾಲಿ. ಜಾಮಿಯಾ ಸಾದಿಯಾದಲ್ಲಿ ಅವರು ವಿದ್ಯಾರ್ಥಿಯಾಗಿದ್ದಾಗ ಅಲ್ಲಿ ಯಾರೆಲ್ಲ ಅರಬ್ ರಾಷ್ಟ್ರದ ಅತಿಥಿಗಳು ಬಂದ್ರೆ, ಅರಬ್ ದೇಶದಿಂದ ಬರುವ ಅತಿಥಿಗಳಿಗೆ ಸೌದಿಯಿಂದ, ದುಬೈಯಿಂದ, ಕುವೈತಿನಿಂದ ಜಾಮಿಯಾ ಸಾದಿಯ ಸಂದರ್ಶನ ಮಾಡಲು ಬಹಳಷ್ಟು ಅರಬ್ ದೇಶದ ಅತಿಥಿಗಳು ಬರ್ತಾ ಇದ್ರು. ಆ ಸಂದರ್ಭದಲ್ಲಿ ಶೇಖನ ಎಂ.ಎ. ಉಸ್ತಾದ್ರವರು ಸ್ವಾಗತ ಮಾಡಲು ಅರಬಿಗಳನ್ನು ಶುದ್ಧವಾದ ಅರಬಿ ಭಾಷೆಯಲ್ಲಿ ಸುಂದರವಾದ ಮಾತುಗಳ ಮೂಲಕ ಸ್ವಾಗತ ಮಾಡಲು ಆಹ್ವಾನ ಮಾಡುತ್ತಿದ್ದುದು ಕೂಡ ನಮ್ಮ ಪ್ರೀತಿಯ ಅಶ್ರಫ್ ಸಾದಿ ಅವರನ್ನಾಗಿತ್ತು ಎನ್ನುವುದು ಅವರ ಪ್ರತಿಭೆ ಬಹಳ ಸಣ್ಣ ಪ್ರಾಯದಲ್ಲಿ ಬೆಳಕಿಗೆ ಬಂದು ಆ ಮೂಲಕ ಬೇರೆ ಯಾವ ಹೊರಗಿನ ಊರಿಗೆ ಹೋಗದೆ ತನ್ನ ಸ್ವಂತ ಊರಿನಲ್ಲಿ ನಿಂತುಕೊಂಡು ಒಂದು ಸಂಸ್ಥೆಯನ್ನು ಕಟ್ಟಿದ್ದಾರೆ. ಈಗ ಅಸಾಸ್ ಎನ್ನುವ ಸಂಸ್ಥೆಯನ್ನು ಕಟ್ಟುವ ಮೂಲಕ ಎಲ್ಲರಿಗೂ ಕೂಡ ಅವರು ಮಾದರಿಯಾಗಿದ್ದಾರೆ. ಒಂದು ಶೆಡ್ಡಿನಲ್ಲಿ ಪ್ರಾರಂಭ ಮಾಡಿದಂತಹ ಒಂದು ಸಂಸ್ಥೆ ಒಂದು ಸಣ್ಣ ಒಂದು ಕಟ್ಟಡವಾಗಿ, ಮಸೀದಿಯಾಗಿ ಅದರಲ್ಲಿ ದರ್ಸ್ ಮತ್ತು ದಾವಾ ಕಾಲೇಜು ಮದ್ರಸ ನಡೆಯುತ್ತಾ ಇದೆ. ಬೇರೆ ಬೇರೆ ಕಡೆಗಳಲ್ಲಿ ಬಹಳಷ್ಟು ಉತ್ತಮವಾದ ಯೋಜನೆಗಳನ್ನು ಹಾಕಿಕೊಂಡು ಅವರು ಈಗ 1 ಕೋಟಿ ರೂಪಾಯಿ ಬೃಹತ್ತಾದ ಒಂದು ಜಾಗವನ್ನು ಖರೀದಿ ಮಾಡಿ ಬಹಳ ದೊಡ್ಡ ಒಂದು ಶಿಕ್ಷಣ ಸಂಸ್ಥೆಯನ್ನು ಸ್ಥಾಪಿಸುವಂತಹ ಉದ್ದೇಶವನ್ನು ಹೊಂದಿದ್ದಾರೆ. ಅಸ್ಹಾಬುಲ್ ಬದರೀಗಳವರ ಮೇಲೆ ಅವರಿಗಿರುವಂತಹ ನಿಷ್ಠೆ ಮತ್ತು ಭಕ್ತಿಯಿಂದ ಎಲ್ಲ ಮುಟ್ಟಿದ ಕಾರ್ಯಗಳಲ್ಲೂ ಕೂಡ ಯಶಸ್ವಿಯಾಗ್ತಾ ಹೋಗಿದ್ದಾರೆ. ಅವರೇ ಈಗಾಗಲೇ ಹೇಳಿದ ಹಾಗೆ ಮದುವೆಯಾಗಿ 19 ವರ್ಷಗಳ ಕಾಲ ಒಂದು ಮಗುವನ್ನು ಪಡೆಯಲು ಸಾಧ್ಯವಾಗದೆ ಬಹಳಷ್ಟು ಪ್ರಯಾಸಪಟ್ಟು ದುಆ ಮಾಡುತ್ತಾ ಇದ್ದ ಅವರು ಅಸ್ಹಾಬುಲ್ ಬದ್ರಿಯೀನ್ರವರ ಆ ಬದ್ರ್ ಶುಹದಾಗಳ ಬರಕತ್ತಿನಿಂದ, ಬದ್ರ್ ಅಹ್ಲು ಬದ್ರ್ನ ಬರಕತ್ತಿನಿಂದ ಅಲ್ಲಾಹು ತಆಲಾ ಮುಹಮ್ಮದ್ ಅಬೂಬಕರ್ ರಾಫಿಅ ಎನ್ನುವ ಒಂದು ಅಸ್ಹಾಬುಲ್ ಬದ್ರ್ನ ಹೆಸರಿರುವಂತಹ ಒಂದು ಮಗುವನ್ನು ಕೊಟ್ಟಿದ್ದಾರೆ. ಅಲ್ಲಾಹು ಕೊಟ್ಟಿದ್ದಾನೆ. ಆ ವಿಷಯ ಇಲ್ಲಿ ಅವರು ಪ್ರಸ್ತಾಪ ಮಾಡಿದ್ದಾರೆ. ಆ ಮೂಲಕ ಯಾವ ಕಾರ್ಯಕ್ಕೂ ಕೂಡ ಅಸ್ಹಾಬುಲ್ ಬದ್ರೀಗಳನ್ನು ಉಪಯೋಗ ಮಾಡಿ ಅವರ ಮೂಲಕ ತವಸ್ಸುಲ್ ಮಾಡಿ ದುಆ ಮಾಡಿ ಕಾರ್ಯಗಳನ್ನು ಸಾಧಿಸುವಂತಹ ಒಂದು ಅದ್ಭುತವಾದ ಶಕ್ತಿ ಮತ್ತು ಚೈತನ್ಯ ಈ ಅಸಾಸ್ ಸಂಸ್ಥೆಯಲ್ಲಿದೆ. ಇದಕ್ಕೆ ಸಹಾಯ ಮಾಡುವ, ಸಹಕಾರ ಮಾಡುವ ಎಲ್ಲರಿಗೂ ಕೂಡ ಅದರ ಪುಣ್ಯ, ಅದರ ಬರಕತ್ತು ಲಭಿಸುವುದರಲ್ಲಿ ಯಾವುದೇ ಸಂದೇಹವಿಲ್ಲ. ನೀವೆಲ್ಲರೂ ಗರಿಷ್ಠ ಮಟ್ಟದಲ್ಲಿ ಈ ಒಂದು ಜಾಗ ಖರೀದಿ ಅಭಿಯಾನವನ್ನು ಯಶಸ್ವಿಗೊಳಿಸಬೇಕು. ಅದಕ್ಕೆ ನಿಮ್ಮಿಂದಾದ ಎಲ್ಲಾ ರೀತಿಯ ಸಹಾಯ ಸಹಕಾರಗಳನ್ನು ಕೊಟ್ಟುಕೊಂಡು ಈ ಊರಿನಲ್ಲಿ ಸ್ವಂತವಾದ ಒಂದು ಜಾಗದಲ್ಲಿ ಒಂದು ಬೃಹತ್ತಾದ ಸಂಸ್ಥೆಯನ್ನು ಕಟ್ಟಲಿಕ್ಕೆ ಮಲ್ಲೂರು ಅಶ್ರಫ್ ಸಾದಿಯವರಿಗೆ ನೀವು ನೆರವಾಗಬೇಕು. ಅದು ನಿಮ್ಮ ಊರಿಗೂ ಕೂಡ ಒಂದು ದೊಡ್ಡ ಐಶ್ವರ್ಯ, ಒಂದು ಬೆಳಕು ಎಂಬುದರಲ್ಲಿ ಸಂದೇಹವಿಲ್ಲ. ಅಲ್ಲಾಹು ಸುಬ್ಹಾನಹು ವ ತಆಲಾ ತೌಫೀಕ್ ನೀಡಲಿ ಅಂತ ದುಆ ಮಾಡುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ವಸ್ಸಲಾಮು ಅಲೈಕುಂ ವರಹಮತುಲ್ಲಾಹ್.